ಆಗಸ್ಟ್ 1ನೇ ತಾರೀಕು ಬೀದರ್ ಡಿಸಿ ಆಫೀಸ್ ಅರೆಬತ್ಲೆ ಮೆರವಣಿಗೆ ಮುಖಾಂತರ ಡಿಸಿ ಆಫೀಸ್ ಮುತ್ತಿಗೆ ಹಾಕ್ತಾ ಇದ್ವಿ. ಸರ್ಕಾರದ ಶವಯಾತ್ರೆ ಹಾಗೂ ತಲೆ ಬೋಳಿಸುವ ಮುಖಾಂತರ ದೊಡ್ಡ ಪ್ರಮಾಣದ ಹೋರಾಟ ಮಾಡ್ತಾ ಇದ್ದೀವಿ. ಯಾಕಪ್ಪ ಈ ಹೋರಾಟ ಅಂತಂದರೆ, ಈ ಆಗಸ್ಟ್ 1ನೇ ತಾರೀಕು ಬಂದರೂ ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿ ಜಾರಿ ಮಾಡಂತ ಹೇಳಿ ಒಂದು ವರ್ಷ ಆಗುತ್ತೆ. ಈ ನಮ್ದು ರಾಜ್ಯ ಸರ್ಕಾರ ಏನು ಮಾಡ್ತಾ ಇದೆ, ನಮ್ಮ ಮಾದಿಗ ಸಮುದಾಯಕ್ಕೆ ಮಲ್ತಾಯಿ ಧೋರಣೆ ಮಾಡ್ತಾ ಇದೆ. ಯಾಕಪ್ಪ ಅಂತಂದ್ರೆ ತುಟಿಗೆ ತುಪ್ಪ ಹಚ್ತಕ್ಕಂಥ ಕೆಲಸ ಮಾಡ್ತಾಯಿದೆ. ಮುಂದೆ ಬರ್ತಕ್ಕಂಥ ದಿನದಲ್ಲಿ ಈ ಒಳ ಮೀಸಲಾತಿ ಜಾರಿ ಮಾಡಿಲ್ಲ ಅಂತಂದರೆ ಮುಂದೆ ಬರ್ತಕ್ಕಂಥ ದಿನದಲ್ಲಿ ಕಾಂಗ್ರೆಸ್ ಸರ್ಕಾರ, ನಾವೆಲ್ಲ ಕಾಂಗ್ರೆಸ್ ಸರ್ಕಾರ ಅನ್ನೋ ನಾಮೋರ್ ನಿಶಾನ ಟೋಟಲ್ನೇ ಇದು ಮಾಡಿಬಿಡ್ತೀವಿ ಅಂತಂದು ಈ ವೇದಿಕೆ ಮುಖಾಂತರ ನಾನು ಹೇಳ್ತಾ ಇದ್ದೀನಿ. ಅದೇ ರೀತಿ ಈ ಹುಮ್ನಾಬಾದ್ ತಾಲೂಕ, ಬೀದರ್ ಜಿಲ್ಲೆದ ಎಲ್ಲ ತಾಲೂಕ ವತಿಯಿಂದ ನಮ್ಮದು ಮಾದಿಗ ಸಮುದಾಯದ ಎಲ್ಲ ಯುವಕರು, ಎಲ್ಲ ವಿದ್ಯಾವಂತರು, ಎಲ್ಲ ಹಿರುಗಳು ಎಲ್ಲ ಅರೆ ಬತ್ಲಿ ಮೆರವಣಿಗೆ ಇದೆ. ಹೆಚ್ಚಿನ ರೀತಿಯಲ್ಲಿ ಜನ ಸೇರಬೇಕು. ಅದೇ ರೀತಿ ತಮ್ಮ ತಮ್ಮ ಗ್ರಾಮಗಳಲ್ಲಿ ಎಲ್ಲ ತಮ್ಮ ತಮ್ಮ ಫ್ರೆಂಡ್ಶಿಪ್ಗಾಗಲಿ ಒಬ್ರು ಒಬ್ಬರು ನಾಳೆ ತಮ್ಮ ಉಳಿವಿಗಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಯಾಕೆ ಕೆಲವರು ಡಿಗ್ರಿ ಮುಗಿಸಿದ್ದಾರೆ, ತಮ್ಮ ತಮ್ಮ ಮುಂದಿನ ಮಕ್ಕಳ ಭವಿಷ್ಯಕ್ಕೋಸ್ಕರ ನಾವಿದು ದೊಡ್ಡ ಪ್ರಮಾಣದಾಗ ಹೋರಾಟ ಮಾಡ್ತಾ ಇದ್ದೀವಿ. ಈಗಾಗಲೇ ಆಂಧ್ರ, ತೆಲಂಗಾಣ, ಹರಿಯಾಣದಲ್ಲಿ ನಾವು ಒಳ ಮೀಸಲಾತಿ ಜಾರಿ ಮಾಡಿದ್ದಾರೆ. ಕರ್ನಾಟಕದಲ್ಲಿ ನಮ್ಮದೇ ನಾಯಕರಾಗಿರ್ತಕ್ಕಂಥ ದಲಿತ ನಾಯಕಂತರ ಸಿದ್ದರಾಮಯ್ಯ ಅವರು, ಆಮ್ಯಾಗ ಖರ್ಗೆ ಸಾಹೇಬರು, ಎಸ್ ಸಿ ಮಹಾದೇವಪ್ಪ, ಹಾಗೆ ಎಸ್ ಸಿ ಮುನಿಯಪ್ಪ, ನಮ್ದು ಆರ್ ಬಿ ತಿಮ್ಮಾಪುರ್, ಇವರೆಲ್ಲ ಬರೀ ಹೇಳ್ಕೊಳಕ್ ಮಾತ್ರ ದಲಿತರು. ಇವರೆಲ್ಲ ದಲಿತರ ಹೆಸ್ರ ಮ್ಯಾಗ ರಾಜಕಾರಣಿ ಮಾಡಂತ ದಲಿತರ ಹೆಸರು ದುರ್ಬಳಕೆ ಮಾಡ್ಕೊಂಡು ಬರೀ ನಾವು ದಲಿತರ ಪರ ಇರ್ತೀವಿ ಅಂತ ಹೇಳ್ಕೊಂಡು ದಲಿತರಿಗೆ ಮೋಸ ಮಾಡ್ತಾ ಇದ್ದಾರೆ. ಇವರಿಗೆ ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸ್ತೀವಿ. ಒಂದು ವೇಳೆ ಒಳ ಮೀಸಲಾತಿ ಜಾರಿಯಾಗಿಲ್ಲ ಅಂದ್ರೆ ಮುಂದೆ ಬರ್ತಕ್ಕಂಥ ದಿನದಲ್ಲಿ ಅತಿ ಉಗ್ರವಾದ ಹೋರಾಟ ಮಾಡಿ ಲಾಸ್ಟ್ ಸರಿ ಸಿದ್ದರಾಮಯ್ಯ ಅವ್ರು ಸೋತಾಗ ಡೆಲ್ಲಿಯಲ್ಲಿ ಒಂದು ಪ್ರೆಸ್ ಮೀಟ್ ನಡೀತಾ ಇತ್ತು. ಆ ಪ್ರೆಸ್ ಮೀಟಲ್ಲಿ ಸಿದ್ದರಾಮಯ್ಯ ಅವರೇ ಹೇಳ್ತಾರೆ, ಈ ಸಲ ನೀ ಯಾಕ್ರಿ ನಿಮ್ದು ಸೀಟ್ ಕಡಿಮೆ ಬಂದವು ಅಂದ್ರೆ ನಾವು ಒಳ ಮೀಸಲಾತಿ ಜಾರಿ ಮಾಡಿಲ್ಲ, ಅದಕ್ಕೋಸ್ಕರ ಮಾದಿಗ ಸಮುದಾಯ ನಮಗೆ ಕೈ ಕೊಟ್ಟಿದೆ ಅಂತ ನೀವೇ ಹೇಳ್ತೀರಾ. ಇವಾಗ ನಿಮ್ಮ ಸರ್ಕಾರ ಬಂದಿದೆ, ನಾಗಮೋಹನ್ ದಾಸ್ ವರದಿ ಕೂಡ ಇದಾಯಿತು, ಅನೇಕ ರೀತಿಯಲ್ಲಿ ತುಟಿ ತುಪ್ಪ ಹಚ್ತಕ್ಕಂಥ ಕೆಲಸಗಳನ್ನು ಮಾಡ್ತಾ ಇದ್ದೀರಿ. ಅದನ್ನು ಬಿಟ್ಟು ಬಿಟ್ಟು ಒಂದು ಒಳ್ಳೆ ನಿರ್ಧಾರ ತೊಗೊಂಡು ಆದಷ್ಟು ಬೇಗ ಒಳ ಮೀಸಲಾತಿ ಜಾರಿ ಮಾಡಬೇಕು. ಮಾಡಿಲ್ಲ ಅಂದರೆ ಮುಂದೆ ನೀವು ಮಾರಿ ಹಬ್ಬ ಅದ.
ಇಡೀ ರಾಜ್ಯದಂತ ಎಲ್ಲ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ವಿವಿಧ ಸಂಘಟನೆ ವತಿಯಿಂದ ಅರೆಬತ್ತಲೆ ಮತ್ತು ತಲೆ ಬೋಳಿಸ್ಕೋಬೋದು ಅನೇಕ ರೀತಿಯಿಂದ ಹೋರಾಟ ಮಾಡ್ಕೋತಾ ದಿನಾಂಕ 1ನೇ ತಾರೀಕು ಬೀದರ್ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಮತ್ತು ಅಂಬೇಡ್ಕರ್ ಸರ್ಕಾರದಲ್ಲಿ ಮಾದಿಗ ಮೀಸಲಾತಿ ಹೋರಾಟದಿಂದ ಎಲ್ಲ ಜಿಲ್ಲಾ ಮಾದಿಗರು ಒಕ್ಕೂಟದಿಂದ ಇದು ಬೃಹತ್ ಪ್ರತಿಭಟನೆ ಮಾಡಲಾಗಿದೆ. ಕಾರಣ, ಮಾದಿಗರು ಸತತವಾಗಿ 30-35 ವರ್ಷದಿಂದ ಸಂವಿಧಾನದ ಅನುಚ್ಛೇದ ಪ್ರಕಾರ ಯಾರು ಹಿಂದುಳಿದವರಿದ್ದಾರೆ, ಪ್ರತ್ಯೇಕ ಮೀಸಲಾತಿ ಹೋರಾಟಕ್ಕೋಸ್ಕರ ಸುಪ್ರೀಂ ಕೋರ್ಟು 1ನೇ ತಾರೀಕು, ಆಗಸ್ಟ್ 1ನೇ ತಾರೀಕು ಬಂತು ಅಂದರೆ ಈವರೆಗೂ ಒಂದು ವರ್ಷ ಆಗ್ತದೆ. ಕರ್ನಾಟಕ ಸರ್ಕಾರ ಇನ್ನು ಮತ್ತು ತೆಲಂಗಾಣ, ಆಂಧ್ರ ಮತ್ತು ಹರಿಯಾಣ ಎಲ್ಲ ರಾಜ್ಯಗಳಲ್ಲಿ ಈಗಾಗಲೇ ಒಳ ಮೀಸಲಾತಿ ಸುಪ್ರೀಂ ಕೋರ್ಟ್ ಆದೇಶವನ್ನು ಪಾಲಿಸಿ ಒಳ ಮೀಸಲಾತಿ ಜಾರಿ ಮಾಡಿರ್ತಾರೆ. ತದನಂತರ ಕರ್ನಾಟಕ ರಾಜ್ಯದಲ್ಲಿ ಮಾದಿಗರ ಹಕ್ಕಿಗೋಸ್ಕರ ಹುಬ್ಬಳ್ಳಿಯಲ್ಲಿ ನಮ್ಮ ಅಣ್ಣತಮ್ಮರು ಹುಬ್ಬಳ್ಳಿ ಸಮಾವೇಶದಲ್ಲಿ ದುರ್ಘಟನೆಯಲ್ಲಿ 6-7 ಜನ ತೀರ್ಕೊಂಡಿದ್ದಾರೆ. ಎದಕ್ಕೋಸ್ಕರ? ಸಮಾಜಕ್ಕೋಸ್ಕರ ಹೋರಾಟ ಮಾಡಿ ಕರ್ನಾಟಕ ರಾಜ್ಯದಲ್ಲಿ ಹಿಂದೆ ತೀರ್ಕೊಂಡಿದ್ದಾರೆ. ಈ ಜನಾಂಗಕ್ಕೋಸ್ಕರ ಶೈಕ್ಷಣಿಕ ಮತ್ತು ಶಿಕ್ಷಣ ಮತ್ತು ಉದ್ಯೋಗಕ್ಕಾಗಿ ಈಗಾಗಲೇ ಹೋರಾಟ ಮಾಡ್ತಾ ಇದ್ದಾರೆ. ಸುಪ್ರೀಂ ಕೋರ್ಟ್ ಆದೇಶ ಕರ್ನಾಟಕ ಸರ್ಕಾರ ಕೊಟ್ಟಿದ್ದಾರೆ. ನಿನ್ನೆ ತಾನೇ ನಾನು ನಮ್ಮ ಇವರು ನಾಗಮೋಹನ್ ದಾಸ್ ಅವರ ವರದಿ ಏನೋ ಸಲ್ಲಿಸ್ತಾ ಇದ್ದಾರೆ ಅಂತ ಹೇಳಿ, ಗುರುವಾರ ವರದಿ ಸಲ್ಲಿಸಿದ್ದಾರೆ ಅಂತ ಹೇಳಿ ನಮ್ಮ ಎಲ್ಲ ಹನುಮಂತನವರು, ರಾಜ್ಯಸಭಾ MP ಅವರು ಈಗಾಗಲೇ ಹೇಳಿದ್ದಾರೆ. ಅದು ಆದ್ರೂ ಭೀ ಕೂಡಲೇ ಬೇಗನೆ ಮಾಡಿದ್ರೆ ಭಾಳ ಇದು ಇದೆ. ಅದಕ್ಕೋಸ್ಕರ ಡಿಲೇ ಮಾಡ್ತಾ ಇದ್ದಾರೆ ಅಂತ ಹೇಳಿ, ಜನರಿಗೆ ಮೋಸ ಮಾಡ್ತಾರೆ ಅಂತ ಹೇಳಿ ನಮ್ಮ ಎಲ್ಲ ರಾಜ್ಯದ ಎಲ್ಲ ಮಾದಿಗರು ಒಕ್ಕೂರ್ಲಿಂದ ಬೆಂಗಳೂರಲ್ಲಿ ಮೀಟಿಂಗ್ ಕರೆದು ಎಲ್ಲ ಜಿಲ್ಲಾಧಿಕಾರಿಗಳು, ಇದು ಲಾಸ್ಟ್ ಸ್ಟೇಜ್ ಇದೆ ನಮ್ಮದು ಹೋರಾಟ, ಎಲ್ಲ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಅರೆಬತ್ತಲೆ ಮತ್ತು ತಲೆ ಬೋಳಿಸುವ ವಿವಿಧ ಥರದ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆಗೋಸ್ಕರ ನಾವು ಹುಮನಾಬಾದ್ ನಗರದಿಂದ ಸುಮಾರು ಎಲ್ಲ ಕಾರ್ಯಕರ್ತರು, ಮಾದಿಗರು ಕಾರ್ಯಕರ್ತರು, ಅಣ್ಣತಮ್ಮರು ಆ ಪ್ರತಿಭಟನೆಯಲ್ಲಿ ಭಾಗಿಯಾಗ್ತೇವೆ ಅಂತ ಹೇಳಿ ಎಷ್ಟು ಹೇಳಿ.